ಪುಣ್ಯಾತ್ಮ ಕೊಂಡೆಲ್ಲ ತಗೊಂಡೆಲ್ಲ ಮರ, ಕೊಂಡೆಲ್ಲ ತಗೊಂಡೆಲ್ಲ ಮತ್ತೆ
ಹಾ, ಕಣ್ಣು ತಗೊಳುತ್ತೆ. ಕಣ್ಣು ಒಂದೊಂದ್ಸಲ ದೃಷ್ಟಿ ಕಡಿಮೆ ಮರೆ.
ಹೌದಾ?
ಹೌದು ಅಲ್ಲ, ಯಾರ ನೀನೆಲ್ಲ ಹಾಕ್ಬಾರ್ದು, ಒಬ್ರದೊಬ್ರು ಹಾಕ್ಬಾರ್ದ,
ಅದು ನನ್ಗೆ ನೋಡು, ನನಗೂ ದೃಷ್ಟಿ ಕಡಿಮೆ. ಅಲ್ಲಿ ನೋಡು ನೋಡು, ಅಲ್ಲ ನನಗೂ ದೃಷ್ಟಿ ಕಡಿಮೆ ಆಗಿದೆ. ಕೊಡು ಕೊಡು.
ಗೊತ್ತಾಕ್ಬೇಡ. ನೀನು ಕೆಳಗೆ ಕೆಳಗೆ ಹಾಕ್ಬೇಡ ಅಂದೆ.
ಹೋದ ಬಗ್ಗೆ ಅಂತ ಇತ್ತೀರ ಈಗ? ನಾನು ಹೋಗಿ ಅದು ಅದು ಹೊಡೆದು ಹೋಗುದಾ? ಕಾಲಡಿಯಾಗಿ ಮೆಟ್ಟು ಹೊಡೆದು ಹೋಗುದು ಪುಣ್ಯಾತ್ಮ.
ಮೊನ್ನೆ ಯಾರು ಮಕ್ಕಳು ಮೆಟ್ಟುದು ಮರೆ.
ಹೌದು ಅಲ್ಲ, ಮಕ್ಕಳ ಕೈ ತಗೊಂಡು ಬಂದ್ಯಾ? ಇಲ್ಲ ನಿನ್ ಹುಂಡಿಯಲ್ಲಿ ಒಳ್ಳೆ ಹೆಣ್ಣಿದ್ರೆ ಹೇಳು, ಚಂದ ಇರ್ಬೇಕು, ಚಂದ ಇರ್ಬೇಕು.
ಹ ಅಲ್ಲ ಮಾರ, ವರ್ಷ
ವರ್ಷ ಬೇಡ, ವರ್ಷ ಐವತ್ತಾಯ್ತಾ?
ಐವತ್ತ ಐವತ್ತು ವರ್ಷ ಆಯ್ತಾ?
ಐವತ್ತಾಯ್ತು. ಹೂ ಬೇಡ, ಒಬ್ರು ಹೇಳ.
ಅಲ್ಲ, ಐವತ್ತು ವರ್ಷ ಆಯ್ತಲ್ಲ, ಇನ್ನೊಂದು ಹತ್ತು ವರ್ಷ ಆಯ್ತು, ಅರವತ್ತಾಗ್ತಲ್ಲ.
ಹಾ ಹೌದು. ಹಾ ಹಾ
ಅರವತ್ತು ವರ್ಷ ದುಡ್ಡು ಸಿಕ್ಕತ್ತೆ, ಹಣ ತಕ್ಕ ಸರಿ ಹೋಗ್ತದೆ.
ಹಾ
ಮತ್ತೆ ಯಾಕೆ ನಿಮ್ಮ ಮನೆ ತಗೋಗ್ತಾರೆ ನಿಮಗೆ? ಇನ್ನೊಂದಿತ್ತು ಮಾರ ಒಂದು ಇದು ಇದು ತೆಕ್ಕಟ್ಟಿ ತೆಕ್ಕಟ್ಟಿ ತೆಕ್ಕಟ್ಟಿ.
ಎಕ್ಕತ್ತಿದೆ. ಹಾ, ಒಂದು ಬಟ್ಟೆಗೆ ಇತ್ತಲ್ಲ.
ಹೆಣ್ಣು ಮಾತ್ರ ಚಂದ ಕ್ವಾಂಟಿ ಇತ್ತು.
ಹೌದಿಲ್ಲ?
ಹೌದಾ? ಕಿವಿ ಒಂದು ಕೇಳ್ತಿಲ್ಲ, ಮತ್ತೆಲ್ಲ ಅಡ್ಗೆ ಕ್ವಾಂಟಿ
ಹಾ ಪಾಠದ ಚಂದ ಇತ್ತ.
ಮತ್ತೆಲ್ಲ ಅಡ್ಡಿಲ್ಲ. ಹೆಣ್ಣು ಮಾತ್ರ ಹೊರ ಮಾಡುದಿಲ್ಲ ಅಷ್ಟೇ. ಎಂತ ಆಯ್ತಾ ನಿಮಗೆ ತಲೆ ವಿಷಯ ಅಂತ ಹೇಳಿ ನನ್ನ ಹತ್ರ ಹೇಳ.
ಹೆಣ್ಣಿನ ಸುದ್ದಿ ಹೇಳೋದಕ್ಕೆ ಏಡು ಹೋಯಾಯ್ತು.
ಯಾರು ಹೇಳಿದ್ರ? ಯಾವ ಭಟ್ರು ಹೇಳಿದ್ರ? ಅವ್ರು ಗ್ರಾಚಾರ ನಾನು ಬಿಡ್ತೆ.
ಮದುವೆ ಇನ್ನು ಮದುವೆ ಅನ್ಕೊಂಡ್ರೆ ನಮ್ಗೆ ಹೊರಗಡೆ.
ನೀನು ಯಾರ ಮಾತೆಲ್ಲ ಕೇಳಬೇಡ, ಎಲ್ಲ ಹೊಟ್ಟೆ ಕಿಚ್ಚು ಹೇಳೋದು.
ಹೌದಾ?
ನಿನ್ನ ಹತ್ರ ಇಷ್ಟು ಗಾಡಿ ವಾಹನ ಆಸ್ತಿ ಪಾಸ್ತಿ ಎಲ್ಲ ಉಂಟಲ್ಲ, ಅವ್ರಿಗೆಲ್ಲ ಹೊಟ್ಟೆ ಕಿಚ್ಚ.
ಹಾ
ನೀ ಮದುವೆ ಯಾರು ಕಷ್ಟ ಅಲ್ಲ, ಅದಕ್ಕೆ ಹಾಗೆ ನೀನು ಹೇಳುದೆ.
ಹಾ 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 ಹೌದಾ?
ನೀನ್ ಯಾರ ಮಾತು ಕೇಳಬೇಡ, ನನ್ನ ಮಾತು ಕೇಳ. ನೀನ್ ಮೇಲೆ ಹೋತೆ,
ನಾನಷ್ಟು ಸುಲಭದಲ್ಲಿ ಯಾರು ಮಾತು ಕೇಳುವುದಿಲ್ಲ.
ನನ್ನ ಮಾತು ಕೇಳಂದ್ರೆ ನೀನ್ ಮೇಲೆ ಹೋತೆ, ಇನ್ನೂ ಮೇಲೆ ಹೋತಂದೆ.
ಹಾ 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 ಒಂದು ಕತ್ತೆಗೆ ಎಷ್ಟು ವರ್ಷ?
ಇಪ್ಪತ್ತು ವರ್ಷ, ನಲವತ್ತು ವರ್ಷ, ಐವತ್ತು ವರ್ಷ ಆಯ್ತು ಮಾತ್ರ ನಿಮ್ಗೆ.
ಎರಡು ಕತ್ತೆಗೆ ಅದ್ರ ಮೇಲೆ ಹತ್ತು ವರ್ಷ. ನಿಮ್ಮ ಹತ್ರ ಕೂಗಿದ್ರೆ ಇದುವರೆಗೆ ನಾನು ಯಾರಲ್ಲಿ ವರ್ಷ ಹೇಳ್ಕೊಡೋದಿಲ್ಲ.
ಹೇಗೆ
ಯಾರು ಕೇಳಿದ್ರು ಇಪ್ಪತ್ತೆಂಟು ಅಂತ ಹೇಳುದು.
ಐವತ್ತು ವರ್ಷ ಅಂತ ಹೇಳೋದಿಲ್ಲ.
ಐವತ್ತು ವರ್ಷ ಅಂತ ಹೇಳಿದ್ರೆ ಯಾರು ಹಿಂಗೆ ಕೊಡ್ತಾರೆ ಮರಗೆ?
ಹಾ
ಈಗ ಮೊದಲು ಆಗ್ಬೇಕು ಮನಸ್ಸುಂಟು, ವರ್ಷ ಐವತ್ತು ಕಳೆದು ಹೋಯ್ತು, ಇಷ್ಟೆಲ್ಲ ಆಸ್ತಿ ಅಂತಸ್ತು ಐಶ್ವರ್ಯ ಎಲ್ಲ ಉಂಟಲ್ಲ, ಇದನ್ನು ನೋಡ್ಕೊಳ್ಳಿಕ್ಕೆ ಜನ ಬೇಕಲ್ಲ ಎನ್ನುವ ಕಾರಣಕ್ಕಾಗಿ ನಾನೊಂದು ಸಂಸಾರದಿಂದ ಆಗ್ಬೇಕು ಮನಸ್ಸುಂಟು.
ಹಾ ಹ್ಮ್ ಹಾ ಹಾ
ಏನು ಮಾಡೋದು ಇವತ್ತು? ಅದು ಯಾರು ಬರುವುದು ಯಾರದು?
ಆ ಕ್ಷಣದಿ ಕಸ್ತೂರಿಯ ತಂದ.
ನೀನು ಕಸ್ತೂರಿ.
ನಮಸ್ಕಾರ, ನಾನೇ.
ಆವತ್ತು ಹಾಗೆ, ಇವತ್ತು ಹೀಗೆ, ಮುಂದೆ ಹೇಗೆ?
ಹಾ, ಒಂದು ಹೇಗೆ ಹೇಳ್ಬೇಕೀಗ?
ಪುಣ್ಯಾತ್ಮ ಕೊಂಡೆಲ್ಲ ತಗೊಂಡೆಲ್ಲ ಮರ, ಕೊಂಡೆಲ್ಲ ತಗೊಂಡೆಲ್ಲ ಮತ್ತೆ
ಹಾ, ಕಣ್ಣು ತಗೊಳುತ್ತೆ. ಕಣ್ಣು ಒಂದೊಂದ್ಸಲ ದೃಷ್ಟಿ ಕಡಿಮೆ ಮರೆ.
ಹೌದಾ?
ಹೌದು ಅಲ್ಲ, ಯಾರ ನೀನೆಲ್ಲ ಹಾಕ್ಬಾರ್ದು, ಒಬ್ರದೊಬ್ರು ಹಾಕ್ಬಾರ್ದ,
ಅದು ನನ್ಗೆ ನೋಡು, ನನಗೂ ದೃಷ್ಟಿ ಕಡಿಮೆ. ಅಲ್ಲಿ ನೋಡು ನೋಡು, ಅಲ್ಲ ನನಗೂ ದೃಷ್ಟಿ ಕಡಿಮೆ ಆಗಿದೆ. ಕೊಡು ಕೊಡು.
ಗೊತ್ತಾಕ್ಬೇಡ. ನೀನು ಕೆಳಗೆ ಕೆಳಗೆ ಹಾಕ್ಬೇಡ ಅಂದೆ.
ಹೋದ ಬಗ್ಗೆ ಅಂತ ಇತ್ತಾರೆ ಈಗ ನಾನು ಹೋಗಿ ಅದು ಅದು ಹೊಡೆದು ಹೋಗುದಾ? ಕಾಲಡಿ ಹಾಕಿ ಬಿಟ್ಟು ಹೊಡೆದು ಹೋಗುದು ಪುಣ್ಯ.
ಮೊನ್ನೆ ಯಾರು ಮಕ್ಕಳು ಮೆಟ್ಟುದು ಮರೆ.
ಹೌದು ಅಲ್ಲ, ಮಕ್ಕಳ ಕೈ ತಗೊಂಡು ಬಂದ್ಯಾ? ಏನ ಕಸ್ತೂರಿ?
ಯಾವಪ್ಪ ನಾನೇ ಕಸ್ತೂರಿ.
ಹಾ, ಈಗ ಅಲ್ಲಿಂದ.
ಕಾರಣ ಉಂಟು.
ಹಾ
ಅವ ಇದ್ದಾನಲ್ಲ ಯಾರೋ ರುದ್ರಭೂಷಣ, ಅವನ ಜೊತೆಯಲ್ಲೇ ಇದ್ದವ, ಅವನು ಹೇಳಿದ ಕೆಲಸ ಎಲ್ಲ ಮಾಡ್ಕೊಂಡಿದ್ದವ.
ಹಾ ಹಾ ಹಾ
ಅವ ನೀನು ನನ್ನ ಜೊತೆಯಲ್ಲಿ ಇರಬಾರ್ದು, ಇದ್ದೆ ಅಂತ ಆದ್ರೆ ನಿನ್ನ ಕಾಲು ತೆಗಿತೇನೆ, ಕಣ್ಣು ತೆಗಿತೇನೆ, ತಲೆ ತೆಗಿತೇನೆ, ನಿಲ್ಲಬಾರ್ದು ಅಂತ ಹೊರ ನಮ್ಮ ಮಕ್ಕಳು ಹೆದರಿಸಿ ಬಿಟ್ಟ.
ಹಾ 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 ಅದಕ್ಕಾಗಿ
ಅದಕ್ಕೆ ಅವನು ಸಹವಾಸ ಬೇಡ ಅಂತ ದೂರ ಬಿಟ್ಟೆ. ಅವನ ಸಹವಾಸ ಬೇಡ,
ಹೌದಾ? ಅವ ಕಡಿಯುವುದಕ್ಕೂ ಹಿಂದೆ ಮುಂದೆ ನೋಡುವವನಲ್ಲ ಅಲ್ಲ, ಅವನನ್ನು ಬಿಡಿ ಅಲ್ಲಿಂದ ಬಿಡಿಸಿದ.
ಅವನ ಥರ ಹೇಳಲಿಕ್ಕಿಲ್ಲ. ಹಾ
ಹೌದು, ನಿನಗೆ ಜೀವನಕ್ಕೆ ಏನಾದ್ರೂ ಆಗ್ಬೇಕಲ್ಲ.
ಹೌದು. ಉದ್ಯೋಗ.
ಹೌದು, ಬೇಡ್ತಾ ಇದ್ದೆ ಊಟಕ್ಕೆಲ್ಲ ಬೇಡ್ತಾ ಇದ್ದೆ
ಹಾ ಎಂತ ತಟ್ಟಿಟ್ಟು ಬಿಡು ಹೋಗ್ಬಿಟ್ಟು ಬಂತಾನೆ ಹೌದಲ್ವಾ?
ಅಲ್ಲ, ವ್ಯವಸ್ಥೆ ಆಗ್ಬೇಕಲ್ಲ. ಹಾ,
ಉದ್ಯೋಗ ಬೇರೆ ತಯಾರು ಮಾಡಿದ್ದೆ, ಬೇರೆ ಉದ್ಯೋಗ ಇದೆ.
ಬೇರೆ ಉದ್ಯೋಗ. ಹಾ ಹಾ, ಒಳ್ಳೆ ಕೆಲಸ, ಒಳ್ಳೆ ಸಂಪಾದನೆ ಆಗಿದೆ.
ದಲಾಲಿ ದಲಾಲಿಯ.
ಗಂಟಿಯ ಬರಲ್ಲ ಇದಲ್ಲ, ಗಂಟಿಯ ಬರಲ್ಲ.
ಹಾ ನೀನು ಗೊತ್ತಿ ವ್ಯಾಪಾರ ಬಿಟ್ಟು ಅಂತ ಹೇಳ್ಬೇಡ, ಮತ್ತೆ ಒಳಗೋದ್ರೆ ಮತ್ತೆ ಹೆಲ್ಕಪ್ಪ ಮಾತಲ್ಲ ಬಂತು
ಹಾ, ಮತ್ತೆ ಮತ್ತೆ ಯಾವ್ದ?
ಗೊತ್ತಲ್ಲ ಮರೆ. ಗುಟ್ಟಿ ವ್ಯಾಪಾರ ಅಲ್ಲ ಮರೆಯ, ಹೆಣ್ಣುಗಂಡು ಪಂಚಾಯತ್ಗೆ ದಲಾಲಿ.
ಹಾ, ಹೆಣ್ಣು ಗಡಿ ಬಂದಿದ್ಯಾ?
ಹೌದಾ?
ಒಳ್ಳೇದೇ, ಪುಣ್ಯದ ಒಳ್ಳೇದೇ.
ಎಂತ ನಂಗೆ ಬೇಡ ಅಂತ.
ನೀನ್ ಸಿಕ್ ನೀನ್ ಸಿಕ್ಕಿದ್ದೆ ಒಳ್ಳೇದಾಯ್ತು. ಆ ದೇವರ ನಿನ್ನನ್ನು ಕಳುಹಿ ಕೊಟ್ಟನ ಏನು?
ಹಾ ಎಂತಕ್ಕೆ
ಯಾಕಂದ್ರೆ ನನಗೂ ಮದುವೆ ಆಗ್ಲಿಲ್ವಾ, ನನಗೂ ಮದುವೆ ಆಗ್ಲಿಲ್ಲ.
ಯಾರಿಗೆ?
ಎಲ್ಲ ಇಲ್ವಾ, ಮದುವೆ ಆಗ್ಲಿಲ್ಲ ಪುಣ್ಯಾತ್ಮ.
ನಿನಗೇನು ಮದುವೆ ಆಗಲಿಲ್ಲ? ಇನ್ನೂ ಆಗಲಿಲ್ಲ? ಅಲ್ಲ ಮರ, ನೀನು ನೋಡ್ರೆ ನಾಲ್ಕು ಮಕ್ಕಳ ಅಪ್ಪನ ತರ ಕಾಣ್ತೇ ಮರೆ, ಇನ್ನೂ ಮದುವೆ ಆಗಲಿ?
ಮದುವೆ ಆದ್ರೆ ನಾನು ಮದುವೆ ಆಗ್ಲಿಲ್ಲ ಅಂತ ಹೇಳ್ತೇನೆ? ಮದುವೆ ಆಗ್ಲಿಲ್ಲ.
ಹೌದಾ?
ಈಗ ಒಂದು ಎಲ್ಲಿಯಾದ್ರು ಮದುವೆ ಆಗುವ ಮನಸ್ಸುಂಟು. ಇಲ್ಲ ನಿನ್ನ ಹುಂಡಿಯಲ್ಲಿ ಒಳ್ಳೆ ಹೆಣ್ಣಿದ್ರೆ ಹೇಳು, ಚಂದ ಇರ್ಬೇಕು, ಚಂದ ಇರ್ಬೇಕು.
ಅಲ್ಲ ಮಾರ, ವರ್ಷ
ವರ್ಷ ಬೇಡ, ವರ್ಷ ಐವತ್ತಾಯ್ತಾ?
ಐವತ್ತ ಐವತ್ತು ವರ್ಷ ಆಯ್ತಾ?
ಐವತ್ತಾಯ್ತು. ಹೂ ಬೇಡ, ಹೂ ಬೇಡ.
ಅಲ್ಲ ಐವತ್ತು ವರ್ಷ ಆಯ್ತಲ್ಲ, ಇನ್ನೊಂದು ಹತ್ತು ವರ್ಷ ಆಯ್ತು, ಅರವತ್ತಾಗ್ತಲ್ಲ.
ಹಾ ಹೌದು. ಹಾ ಹಾ
ಅರವತ್ತು ವರ್ಷ ದುಡ್ಡು ಸಿಕ್ಕತ್ತೆ, ಹಣ ಲೆಕ್ಕ ಸರಿ ಹೋಗ್ತದೆ.
ಹಾ
ಮತ್ತೆ ಹೇಳ್ತಾರೆ ನಿಮ್ಮ ಮನೆ ತಗೋಗ್ತಾರೆ ನಿನ್ನ.
ಅದಲ್ಲ, ನನಗೊಂದು ಮದುವೆ ಆಗ್ಬೇಕು ಮನಸ್ಸು ಇಷ್ಟೆಲ್ಲ ಉಂಟಲ್ಲ.
ಉಂಟೆ ಉಂಟು ಹೌದು, ಅದು ನಂದು ಇದು ನಂದಲ್ಲ ಅಂತೆ. ನೀನು ಸಾವತ್ತಿಗೆ ತಗೋತೇನೆ.
ಹೌದು, ಇದನ್ನು ನೋಡ್ಕೊಳ್ಳಿಕ್ಕೆ ನಾನೊಂದು ಸಂಸಾರದೊಂದಿಗೆ ಆಗೋದು ಬೇಡವಾ? ಆ ಕಾರಣಕ್ಕಾಗಿ ಮದುವೆ ಆಗುವ ಮನಸ್ಸಾಗಿದೆ ಈಗ.
ಸಾಯಿ ಸಾಯಂಕಾಲ ಬಂದು ಸಂಸಾರ
ಹಾ, ಎಲ್ಲಾದ್ರೂ ಒಂದು ಚಂದದ ಹುಡುಗಿ, ಹಣ ಎಷ್ಟು ಬೇಕಾದ್ರೂ ಖರ್ಚಾಗಲಿ, ಎಷ್ಟು ಖರ್ಚಾದ್ರೂ ತೊಂದರೆ ಇಲ್ಲ.
ಹೌದಾ? ಇದೆಲ್ಲ ಇದೆಲ್ಲ ಅಂತ ಮಂಡಿ ಕಪ್ಪಾಯ್ತು ಅಂತ.
ಓ, ಅದೆಲ್ಲ ಹೇಳುದಲ್ಲ, ಗುಟ್ಟು ಗುಟ್ಟದಲ್ಲ.
ಇರ್ಲಿ ಇರ್ಲಿ ಇರ್ಲಿ, ಆಗಿನ ಕಾಲಕ್ಕೆ ಎಲ್ಲಿ ಇಲ್ಲ ಕಣ, ನಿನಗೆ ಎಲ್ಲಿ ತೋರ್ಸೋದು ಮಾರ?
ಹೌದು, ಹಾ ಹಾ,
ಈಗ
ಒಳ್ಳೆ ಒಳ್ಳೆ ಚಂದ ಚಂದ ಇರಲಿ, ಚಂದ ಇರಲಿ.
ಊರಲ್ಲಂತೂ ನಿಂಗೆ ಸಿಕ್ಕುದಿಲ್ಲ.
ಹಾ
ಇಲ್ಲೊಂದು ಇತ್ತು ಮಾರ ಊರು.
ಹಾ
ಇದ ಇದು ತೆಕ್ಕಟ್ಟಿ ತೆಕ್ಕಟ್ಟಿ ತೆಕ್ಕಟ್ಟಿ.
ತೆಕ್ಕತ್ತಿದೆ. ಹಾ, ಒಂದು ಬಟ್ಟೆ ಗಿಡ ಇತ್ತಲ್ಲ.
ಹೆಣ್ಣು ಮಾತ್ರ ಚಂದ ಬಾಂಡಿತ್ತು.
ಹೌದಿಲ್ಲ?
ಹೌದಾ? ಕಿವಿ ಒಂದು ಕೇಳ್ತಿಲ್ಲ ಮತ್ತೆಲ್ಲ ಅಡ್ಗೆ ಅಷ್ಟು ಚಂದ ಇತ್ತು ಮಾತ್ರ. ಹೇಳು ನಾನು ಹೆಣ್ಣು ಕಾಮಕ್ಕೆ ಹೇಗಿತ್ತು ಕಾಣುತ್ತೆ.
ಇಷ್ಟು ಚಂದದ ನನಗೆ, ಇಷ್ಟೆಲ್ಲ ಇರುವ ನನಗೆ ಕಿವಿ ಕೇಳಿದ ಹೆಣ್ಣ
ಅಲ್ಲ ನಿಂಗೆ ಅಂತ ಆಯ್ತು ಮಾರ್ರೆ, ಒಳ್ಳೆ ವರ್ಷ ಆಯ್ತು.
ಇಲ್ಲ.
ಆರು ಮಗ ಅದೇ ಅದು ಗುರು ಹೇಳ್ತೈತೆ.
ಹೌದಾ?
ನನ್ನ ಮಗಳಿಗೆ ಒಂದೆಲ್ಲ ಕಾಣಿ ಕಾಣಿ.
ಬೇಡ, ಇದು ಬೇಡ.
ಬೇಡ, ಅದು ಅದು ಬೇಡ, ಅದು ಬೇಡ, ಹಾ ಅದು ಬೇಡ.
ಬೇಡ, ನಿಂಗೆ ಹಾಕು ಅಲ್ಲ ಇದು ಹಾಕು ಚಂದ ಇಟ್ಟಿದ್ದು. ಇದು ಕ್ವಾಟು ಕ್ವಾಟು
ಹಾ ಪಾಠ ಚಂದ ಇತ್ತ.
ಮತ್ತೆಲ್ಲ ಅಡ್ಡಿಲ್ಲ, ಹೆಣ್ಣು ಮಾತ್ರ ಕೊಂಡು ಮಾಡುದಿಲ್ಲ ಅಷ್ಟೇ.
ಹಾ ಕೊಡ್
ಹಗಲಿಗೆ ಕೊಂಡು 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 ಕೊಡುದಿಲ್ಲ ಮತ್ತಡ್ಡಿಲ್ಲ ಪಾಪ.
ಹೌದಾ? ಹಗಲಿಗೆ ಏನು ತೊಂದರೆ ಇಲ್ಲ, ರಾತ್ರಿಗೆ
ಹಗಲಿಗೆ ಏನು ತೊಂದರೆ ಇಲ್ಲ. ರಾತ್ರಿ ಮತ್ತೆ ಹಾಕೊಂಡು ಹೋಗು ಪಾಪ.
ಎಂತ ಈರುಳ್ಳಿ ಅದೆಲ್ಲ ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ, ಇದು ಬೇಡ.
ಇಳುಗಡೆ ಇದು ಇದು ಹುಣಸು ಮಕ್ಕಿ ಆಯ್ತು ಮಾತ್ರ ಚಂದ ಇಟ್ಕೊಂಡು ಹುಣಸು ಮಕ್ಕಿ
ಹಾ ಬಾರಿ.
ಹಂಗೆ ಇಟ್ಕೊಳ್ಳೆ ಹಂಗೆ ಇಟ್ಕೊಳ್ಳದೆ.
ಹೌದೌದು.
ಇದಕ್ಕೆ ತುಂಬಾ ಕಡೆ ಜನ ಬಂದಿಲ್ಲ, ಆದ್ರೂ ನೀನು ನಿಂಬಕ್ಕಂಗೆ ಬಾರಿ ಪ್ರಚಾರ ಇತ್ತಲ್ಲ, ನಾನು ನಿಂಗೆ ತೋರಿಸು ಅಂತ ಕಂಡೆ.
ಹಾ ಹಾ ಹಾ
ಇದು ಹುಣಸು ಮಕ್ಕಿದೆ, ಕಾಲು ಮಾತ್ರ ಚೂರು ಏರ್ತದಷ್ಟೇ, ಮತ್ತೆಲ್ಲ ಅಡ್ಡಿಲ್ಲ ಹೇಳಿ ಅಷ್ಟು ಚಂದ ಪಾಪೆ.
ಅಲ್ಲ, ಎಲ್ಲದೂ ಒಂದೊಂದು ಸರಿ ಇಲ್ಲದಿದ್ದೇ ಸಿಗೋದು ನನಗೆ, ಒಳ್ಳೇದು ಒಂದು ಸಿಗುದಿಲ್ಲ. ಈ ಸೀರೆ ಉಟ್ಟದ್ ಬೇಡ, ಅದ್ ಎರಡು ಕಾಲಿ ಹಿಜಾರ್ ಹಾಕೋದಿದೆ ಈಗ.
ಹ ಪಾಪಿ ಮಗನ ಎರಡು ಕಾಲು ಹಿಜಾರ್ ಹಾಕುತ್ತೆ, ಅದು ಸಿಕ್ಕತ್ ನಿನ್ನ ಹಾಪತ್ತಿಗೆ ಕೊಡೆಗೆ.
ಎಲ್ಲ ಚಂದ ಇದ್ದು ಹೇಳ.
ಇದು ನಿಂಗಲ್ಲ.
ಈಗ ಎಲ್ಲಿಂದಾದ್ರೂ ತೊಂದರೆ ಇಲ್ಲ, ಹಣ ಎಷ್ಟು ಖರ್ಚಾದ್ರೂ ತೊಂದರೆ ಇಲ್ಲ, ಹುಡುಗಿ ಮನೆಯವರು ಸಂಪೂರ್ಣ ಖರ್ಚು ನನ್ನದೇ.
ಹೌದಾ? ಹೌದಾ?
ಹೌದೌದು, ಹೌದು.
ನಿನಗೆ ಒಪ್ಪುವಂತ ಹೆಣ್ಣನ್ನ ಊರಗಂತೂ ದೇವರಲ್ಲಿ ಸಿಕ್ಕುದಿಲ್ಲ.
ಹಾ ಹಾ ಎರಡನೇ ಸಂಬಂಧ ಆದ್ರೂ ಉಡ್ಡಿಲ್ಲ ಕಡೆಗೆ.
ಎರಡು ಸಂಬಂಧ ಏನು? ನಿಂಗೆ ಸಿಕ್ಕುದು ಎರಡು ಸಂಬಂಧ ಬಿಡ.
ಹೇಳಬೇಡ ಹೇಳಬೇಡ, ನನಗೆ ವರ್ಷ ಇವತ್ತಾಗಿದೆ ಅಂತೇಳಿ ಹುಡುಗಿ ಮನೆಯವ್ರ ಹತ್ರ ಹುಡುಗಿ ಹತ್ರ ಹೇಳಲೇಬೇಡ.
ನಾನು ಯಾರು ಒಬ್ಬನಿಗೆ ಹೋಗುದಿಲ್ಲ.
ಹಾ ಹಣ ಎಷ್ಟು ಬೇಕಾದ್ರೂ ಖರ್ಚಾಗಲಿ.
ಆ ನೋಡ, ವಯಸ್ಸು ಸೀಮೆ ಹತ್ರ ಗಟ್ಟಿ ಕೊಡು
ಹಾ ಎಲ್ಲ ಅಂದ್ರೂ ತೊಂದರೆ ಇಲ್ಲ.
ಇದು ಹಾವೇರಿ ಬದಿ ಸಿಕ್ಕು ಒಳ್ಳೆ ಹೆಣ್ಣು, ಮೈ ಮುಟ್ಟಿ ಕೈ ತೊಳೆಯುವಂತ ಹೆಣ್ಣನ್ನ ತೋರಿಸ್ತೀನಿ.
ಹೌದಾ? ಹಾ ಅದು ನೀನು ಮದುವೆ ಆಗ ಮೈ ಮುಟ್ಟಿ ಕೈ ತೊಳೆಯುದು.
ಅದಲ್ವಾ, ಮೈ ತೊಳೆದು ಮೈ ಮುಟ್ಟುವಂತ ಹೆಣ್ಣನ್ನ ಕರ್ಕ ಬರ್ತೇನೆ ನಾನು ಅಂತ ಚಂದ.
ಹಾ ಅಂತ ಚಂದ ಅಂತ ಚಂದ ಅಂತ ಚಂದ. ಹಣ ಎಷ್ಟು ಬೇಕಂತ ಹೇಳು.
ಹಣದ ಬಗ್ಗೆ ನೀನು ನೀನು ನಾನು ಗೊತ್ತು, ತಲೆ ಬಿಸಿ ಮಾಡ್ಕೊಂಬೇಡಲ್ಲ ಆಯ್ತಾ?
ಹಾ
ಇದನ್ನು ಕೊಡುವೆ ಅಲ್ಲಿ ಹೋಯ್ತಲ್ಲ ಮರೆ, ಹಾವೇರಿ ಹೋಯ್ತಲ್ಲ ಮರೆ.
ಅದು ಅದ್ರ ಮೇಲೆ ಹತ್ತೇನೇನ?
ಅಲ್ಲ ಮರೆಯ, ಪಾಪಕ್ಕೆ ಜಾಪು ಜನ ಹೋಗ್ಬೇಡ ಮರೆಯ.
ಹಾ ಹಾ ಹಾಗೆ ಹಾಗೆ ಅದು ಜಾವಪ್ರಿ ಹೆಣ್ಣು ತರುವುದಕ್ಕೆ ಹೋಗುದಲ್ಲ.
ಹೆಣ್ಣು ಹೌದು, ನಿಂಗೆ ಜನ ಹಾಯ್ಕಡೆ ಅಂತ ಮುಟ್ಟಿರ್ಬೋದು.
ಏ ಇಂಥ ಹೊತ್ತು ಮಾಡಿಸ್ತೇನು ಅದು ಇರ್ಲಿ, ಅದು ಇಲ್ಲ ಇಲ್ಲ ಹಾಕೋ.
ಈಗೇನು ಮಾಡ್ತದೆ? ಹೆಂಗ್ ಸಾಕಷ್ಟ
ಹಾ ಈಗ ಚಂದ ಆಯ್ತು, ಈಗ ಚಂದ ಆಯ್ತು. ಹಾ ಹಾ ಒಳ್ಳೆ.
ದೇವಪ್ಪ, ಗುರುಗಳು ಹೇಳಿದ ನೆನಪುಂಟಲ್ಲ,
ಓ
ಎಂತ
ಮದುವೆ ಆಗುವ ಯೋಚನೆ ಮಾಡಿದ್ರೆ ಒಂದೊಂದೇ ಹೋಗ್ತಿರ್ತದೆ.
ಎಂತಾಯ್ತಾ ಎಂತಾಯ್ತಾ ಯಾವ ಎಂತಾಯ್ತಾ ನಿನಗೆ ತಲೆ ವಿಷಯ ಅಂತ ಹೇಳ, ನನ್ನ ಹತ್ರ ಹೇಳ.
ಹೆಣ್ಣಿನ ಸುದ್ದಿ ಹೇಳೋದಕ್ಕೆ ಏಳು ಹೋಯಾಯ್ತು.
ಯಾರು ಹೇಳಿದ್ರ? ಯಾವ ಭಟ್ರು ಹೇಳಿದ್ರ? ಅವ್ರು ಗ್ರಾಚಾರ ನಾನು ಬಿಡ್ತೆ.
ಮದುವೆ ಇನ್ನು ಮದುವೆ ಅನ್ಕೊಂಡ್ರೆ ನಾವು ಹೊರಗಡೆ.
ನೀನು ಯಾರ ಮಾತೆಲ್ಲ ಕೇಳಬೇಡ, ಎಲ್ಲ ಹೊಟ್ಟೆ ಕಿಚ್ಚಿ ಹೇಳುದು.
ಹಾ ಹೌದಾ?
ಉನ್ನತ ಗಾಡಿ ವಾಹನ ಆಸ್ತಿ ಪಾಸ್ತಿ ಎಲ್ಲ ಉಂಟಲ್ಲ, ಅವ್ರಿಗೆಲ್ಲ ಹೊಟ್ಟೆ ಕಿಚ್ಚ.
ಹಾ
ನೀನ್ ಮದುವೆ ಯಾರು ಕಷ್ಟ ಅಲ್ಲ.
ಹಾ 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 ಹೌದಾ?
ಬದುಕು ಹೇಗೆ ನಿನ್ಗೆ ಹೇಳುದೆ, ನೀನ್ ಯಾರ ಮಾತು ಕೇಳಬೇಡ, ನನ್ನ ಮಾತು ಕೇಳ. ನೀನ್ ಮೇಲೆ ಹೊತ್ತೆ,
ನಾನಷ್ಟು ಸುಲಭದಲ್ಲಿ ಯಾರು ಮಾತು ಕೇಳುವುದಿಲ್ಲ.
ನನ್ನ ಮಾತು ಕೇಳಂದ್ರೆ ನೀನ್ ಮೇಲೆ ಹೊತ್ತೆ, ಇನ್ನೂ ಮೇಲೆ ಹೊತ್ತಂದೆ
ಹಾ ಹಾ ನಿಮ್ಮ ಕೀರ್ತಿ ಶಿಖರ ಕೇಳ್ತದೆ.
ಅಷ್ಟೇ ಅಲ್ಲ.
ಆಗ್ಲಿ
ಜಾಪ ಮದುವೆ ಒಂದು ಒಳ್ಳೆ ಮಾಡ್ತಾ ಮನೆ
ಬಿಡಿ. ಇಡಿ ಇಡಿ. ಆಚೆ ಹೋಗಿ ಲೆಕ್ಕ ಮಾಡಿ ಆಯ್ತಾ?
ಯಾವಪ್ಪ ಮದುವೆ ಎಲ್ಲ ಆಯ್ತು ನಿನ್ನ ಮದುವೆ ಒಬ್ಬರಿಗೆ ಕಟ್ಟೆಗೆ ಇಲ್ಲಲ್ಲ.
ಹಾ, ವಿಜೃಂಭಣೆ ಮದುವೆ ಆಗ್ಬೇಕು. ಹಾ, ಎಂತ ಇಷ್ಟೆಲ್ಲ ಆಸ್ತಿ ಮನೆ ಇದ್ದವ ನನ್ನ ಮನೆ ಗೊಬ್ಬರ ಕಟ್ಟಲ್ಲ.
ಮತ್ತೆ ಐವತ್ತು ವರ್ಷ
ನಮ್ಮ ಮನೆಯಲ್ಲೇ ಆಗ್ಬೇಕು, ನಮ್ಮ ಮನೆಯಲ್ಲೇ ಆಗ್ಬೇಕು.
ನಿಮ್ಮನೆಗೆ ಗ್ರಹದಲ್ಲೇ.
ಹಾ ಹಾ, ಆದಷ್ಟು ಬೇಗ ಹುಡುಕಿಯನ್ನು ಹುಡ್ಕೊಂಡು ಬಾ.
ಹಾ
ಮದುಮಗ ದೇವಪ್ಪ ಇವತ್ತಿನ ಬರೇ ದೇವಪ್ಪ ಅಲ್ಲ, ಮದುಮಗ ದೇವಪ್ಪ.
ಹಾ ಮದುಮಗ ಯಾವಪ್ಪ ಹೇಳ್ತಾ ತಿರ್ತೇನೆ.
ಹಾ, ಎಲ್ಲ ಹಾರ್ ಹುಡುಗಿ ಮನೆ ಸಂಪೂರ್ಣ ಖರ್ಚು ನಂದೆ ಅಂತ ಹೇಳು.
ಅದು ನೀನ್ ಬಗ್ಗೆ ನಂಗೆ ನಂಬಿಕೆ ಉಂಟು.
ವರ್ಷ ಸುದ್ದಿ ಹೇಳ್ಬೇಡ, ಇದು ಆಸ್ತಿ ಬಗ್ಗೆ ಸ್ವಲ್ಪ ಹೊಗಳ. ಆಗ್ಬೋದು.
ಹತ್ತು ನೀನ್ ಮನೆ ಹುಡುಗಿ ನೀ ಹೇಳಿದ್ರೆ ನಾನು ಅಂತ ಹುಡುಗಿನೇ ತೋರಿಸ್ತೀನಿ.
ಹುಡುಗಿ ಹುಡುಗಿ ಚಂದ ಇರ್ಲಿ. ನೋಡಿ, ಎರಡನೇ ಸಂಬಂಧ ಹೊರಟಿಲ್ಲ. ಹಾ.
ನಿಂಗೆ ಅದೇ ಸಿಗ್ಬಿಟ್ಟು ಬಿಡ. ಹೋಗ್ತೀನಿ. ಇಲ್ಲೇ ವಾಸನೆ ಹೋರಿ ಹೊದೈತ.
ಹಾ.
ಪಾಪಿ ಮನೆ ಹೆಣ್ಣು ಅಮ್ರೆ ಇವನಿಗೆ ತಕ ಹೊತ್ತ ಹೆಣ್ಣೆ. ಇವರು ಬೊಬ್ಬರಿ ಕಟ್ಟೆಗೆ ಮನೆ ಮಾಡಿಸ್ ದೇವಿ ಮನೆಗೆ.
ಏ, ನಿನ್ ನಿನ್ ಮದುವೆ ಆಯ್ತಾನ?
ನನಗೆ ಮದುವೆ ಎಲ್ಲ ನಾನು ತಲೆ ವಿಷಗಿದ್ದೆ.
ನಿನಗೂ ಮದುವೆ ಆಗಿಲ್ಲ ಮಾರ್ರೆ.
ಇವನಿಗೆ ಅದು ಇವನಿಗೆ ಮದುವೆ, ಇವನಿಗೆ ಮದುವೆ ಮಾಡಿಸ್ತಿ ಹೇಗೆ? ಮೊದಲೇ ಎರಡು ಕೊಟ್ಟಿದ್ದ, ಇನ್ನು ಕೊಡೋದಿತ್ತೆಲ್ಲ ತಕೊಂಡ ಇವನು ದಿಪ್ಪ ದಿವಾಳಿ ಮಾಡಿದ್ರೆ ನನ್ನ ಹೆಸರು ಕಸ್ತೂರಿ ಅಲ್ಲ. ನೋಡ್ತಾ ಇರಿ ಎಲ್ಲಿ ತಕ್ಕ.